ಅಲ್ವಾ? ಇಬ್ರು ಮಾತಾಡ್ರಪ್ಪ, ಅವ್ರ ಮೇಲೆ ಇವ್ರು ಇವ್ರ ಮೇಲೆ ಬೇಡ, ಇಬ್ರು ಮಾತಾಡ್ರಿ. ಹ್ಞೂ, ಎಲ್ಲಾರು ಮಾತಾಡ್ಲಿ ಬಿಡ್ಬೋಣ, ಎಲ್ಲಾರು ಹೇಳಿ. ಹ್ಞೂ, ಅವ್ರು ಇವ್ರು ಅನ್ನೋದು ಬೇಡ.
ಸೇರಿರೋದೇ ಅಭಿಪ್ರಾಯ ಕಲೆಕ್ಟ್ ಮಾಡಕ್ಕೆ ಒಳ್ಳೇದಾಗಕ್ಕೆ ಎಲ್ಲರೂ ಅಣ್ಣ, ಎಲ್ಲಾರು ಮುಖಂಡ್ರೆ, ಎಲ್ಲಾರು ಮುಖಂಡ್ರೆಯ.
ಅಂಕಸಂದ್ರ ಪಂಚಾಯಿತಿ ಅಂಕಸಂದ್ರ ಪಂಚಾಯಿತಿಯ ಮುಖಂಡರುಗಳೇ ಹಾಗೂ ಮಂಚಲದೊರೆ ಪಂಚಾಯಿತಿಯ ವೃತ್ತದ ಸದಸ್ಯರುಗಳೇ, ಹೇಳ್ತಾ ಇದ್ದೀನಿ,
ಏ ಇಲ್ಲಿ ಇಲ್ಲಿ ಕೇಳ್ಸದ್ ಬಿಡ್ರಿ, ಕೇಳ್ಸದ್ ಬಿಡ್ರಿ.
ಎಲ್ಲರೂ ಸೇರ್ಕೊಂಡು ಒಂದು ಮಹತ್ವದ ನಿರ್ಣಯವನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಯಿತು.
ಹ್ಮ್
ಚುನಾವಣೆ ಬರುತ್ತೆ ಹೋಗುತ್ತೆ, ಅದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ದುಡಿಯೋದಕ್ಕಿಂತಲೂ ಈ ರೈತಾಪಿ ವರ್ಗಕ್ಕೆ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಏನು ನೀರಿನ ಭವಿಷ್ಯವನ್ನ ನಿರ್ಮಾಣ ಮಾಡ್ತೀವಿ ಅಂತ ನೀವೆಲ್ಲರೂ ಪಣ ತೊಟ್ಟಿ ನಿಂತು ಕಾರ್ಯವನ್ನ ಯಶಸ್ವಿಗೊಳಿಸೋದಕ್ಕೆ ಸಿದ್ಧತೆ ಮಾಡಿರೋದ್ರಿಂದ ಬಹಳ ಉತ್ತಮವಾದ ಯೋಜನೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯವಾಗಿದ್ದು, ನಾವು ಕೂಡ ಈ ಚುನಾವಣೆಯನ್ನು ಬಹಿಷ್ಕರಿಸಿ ಯಾವುದೇ ಅರ್ಜಿಯನ್ನು ಯಾರೇ ಸಹದಿಂದ ಹಾಕದಂತೆ ತಡೆದು ಹಿಡಿದು ಆ ಒಂದು ವ್ಯವಸ್ಥೆಗೆ ನಿರ್ಣಯವನ್ನು ಕೈಗೊಳ್ಳೋದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೂ ತಿಳಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಹ್ಮ್
ರಾಜು ಮಾತಾಡ್ರಿ, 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 ಏನ್ ಮಾಡ್ಬೇಕು? ಇರ್ಬೇಕು, ಹುಡುಗರು ಬೇಕಣ್ರಿ. ನಮ್ಮ ಪಂಚಾಯತಿ ಅಭಿವೃದ್ಧಿ ಮತ್ತು ನಮ್ಮ ಗ್ರಾಮದ ಅಭಿವೃದ್ಧಿ ಬಗ್ಗೆ ನೀರಿಂದು ಅತ್ಯಂತ ಮುಖ್ಯವಾದದ್ದು. ನಮ್ಗೆ ಚುನಾವಣೆ ಮುಖ್ಯ ಅಲ್ಲ.
ಹಾಂ ಹಾಂ ಇಲ್ಲವ್ರಿ ಇಲ್ಲವ್ರಿ.
ಅಂಕಸಂದ್ರ ಮತ್ತು ಮಂಚಲದೊರೆ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಸದಸ್ಯರು, ರೈತರು ಎಲ್ಲರೂ ಸೇರ್ಕೊಂಡು ಒಂದು ತೀರ್ಮಾನ ತಗೊಂಡಿದ್ದೀರಾ. ನಾವು ಅದಕ್ಕೆ ಬದ್ಧ.
ಹಾಂ ಆಯ್ತು ಆಯ್ತು.
ನಮ್ಮಲ್ಲಿಂದ ಕೆಲವರು ಇವತ್ತೇನೋ ಮದುವೆ ಇದೆ ನಮ್ಮೂರಲ್ಲಿ, ಬಂದಿಲ್ಲ. ರಾತ್ರಿ ಹೋಗಿ ಮನವರಿಕೆ ಮಾಡಿ ಎಲ್ಲರೂ ತಿಳಿಸಿ ಅದಕ್ಕೆ ನಾವು ಒಮ್ಮತ.
ಹ್ಞೂ
ಈಗ ಬಂದಿಲ್ದವರು ಕೆಲವರಿಗೆ ಗೊತ್ತಿಲ್ಲದಂತ ವಿಚಾರ, ನಮ್ಮ ಪಂಚಾಯತಿ ವ್ಯಾಪ್ತಿ ಇರ್ಬೋದು, ಅಂಕಸಂದ್ರ ಪಂಚಾಯತಿ ವ್ಯಾಪ್ತಿ ಇರ್ಬೋದು, ಇಲ್ಲಿ ಬಂದಿರತಕ್ಕಂಥ ಮುಖಂಡರುಗಳು ಎಷ್ಟೇ ಶ್ರಮ ಆಗ್ಲಿ ಅವ್ರ ಹತ್ರ ಹೋಗಿ ಅಥವಾ ಅವ್ರು ಯಾರಾದ್ರೂ ಅಭ್ಯರ್ಥಿ ಆಗ್ಬೇಕು ಅನ್ನೋ ಆಕಾಂಕ್ಷಿಗಳಿದ್ರೆ ಅವ್ರನ್ನ ಕನ್ವಿನಿಯನ್ಸ್ ಮಾಡಿ, ಅವ್ರಿಗೆ ಮನವರಿಕೆ ಮಾಡಿ, ನಾವು ಮಾಡ್ತಕ್ಕಂಥ ಉದ್ದೇಶ ಇದು, ಇನ್ನು ಆ ಮೂರ್ ತಿಂಗಳಿಗೆ ಬರುತ್ತೋ ಆರು ತಿಂಗಳಿಗೆ ಬರುತ್ತೋ ನಮ್ ಕೆರೆಗೆ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅವರು ಟೆಂಡರ್ ಕರೆದು ಟೆಂಡರ್ ಆದ ಮೇಲೆ ಕೆಲಸ ಪ್ರಾರಂಭ ಆದ್ಮೇಲೆ ಚುನಾವಣೆ ಯಾವಲಾನ ಮಾಡ್ಕೊಳ್ಳಿ, ಏನನ ಮಾಡ್ಕೊಳ್ಳಿ, ಅಲ್ಲಿನವರೆಗೂ ಎಲ್ಲರಿಗೂ ಮನವರಿಕೆ ಮಾಡಿ ದಯಮಾಡಿ.
ಅಷ್ಟೇ.
ಆಮೇಲೆ ಏನೀಗ ಪ್ರತಿಯೊಂದು ಗ್ರಾಮ ಇದೆಯೋ ನಾವೆಲ್ಲ ಗ್ರಾಮವನ್ನು ಬ್ಯಾನರ್ ಹಾಕ್ಬೇಕು. ನಾವು ಈ ಗ್ರಾಮ ಪಂಚಾಯತಿ ಚುನಾವಣೆ ಬಹಿಷ್ಕರಿಸಿದೀವಿ.
ಅದು ಓರೋರ್ನ.
ಯಾವ ಊರಲ್ಲಿ ಒಂದೊಂದು ಇದೆಯಾ ಅಲ್ಲ ಒಂದೊಂದು ಬ್ಯಾನರ್ ಕಟ್ಬೇಕು.
ಬ್ಯಾ ಹಾಂ ಬ್ಯಾನರ್ಗಳು ಹಾಕ್ಬೇಕು.
ಅದು ಏನು ಪಂಚಾಯತಿ ಪ್ರಮುಖರು ಹಳ್ಳಿಗಳಿದಾವ,
ಬರ್ರಿ ಬಾ ಬಾ.
ಬರ್ರಿ ಬರ್ರಿ ಬರ್ರಿ.
ಮಾಡಿ ಈ ಬ್ಯಾನರ್ ಮಾಡಿ ನೀವು ಫಸ್ಟ್ ಬ್ಯಾನರ್ ಕಟ್ಬೇಕು. ಯಾಕಂದ್ರೆ ಅಲ್ಲಿ ಗೊತ್ತಾಗಬೇಕು ಪ್ರತಿಯೊಬ್ಬರಿಗೆ.
ರಮೇಶ್ ನೀವು ಮಾತಾಡ್ರಿ, ಮತ್ತೆ ನೀವು ಮಾತಾಡ್ರಿ, ಇಲ್ಲ ನೀವು ಮಾತಾಡ್ರಿ, ನೋಡ್ಲಿ.
ಏನಪ್ಪ ಅಲ್ಲಿ ಹೇಳಕ್ಕಾಗಲ್ಲ, ಗೊತ್ತಾಗುತ್ತೆ. ಒಂದೊಂದು ಒಂದ್ ಎರಡು ಮೂರು ಬ್ಯಾನರ್ ಕಟ್ಟಿ
ಹಾ ಹಾ ಅಲ್ಲಿ ಅಲ್ಲಿ ಗಜಬೀಜ ಅನ್ನೋದು ಬೇಡ. ಹೌದು, ಅವ್ರವ್ರ ಊರಲ್ಲಿ ಅವ್ರವ್ರು ಮಾಡ್ಕೊಂಬಿಡ್ರಿ.
ರಮೇಶ್ ಮಾತಾಡಿ ನೀವು.
ಇಲ್ಲಿ ಸೇರಿರೋಂಥ ನಮ್ಮ ಅಂಕಸಂದ್ರ ಪಂಚಾಯತಿ ಹಾಗೂ ನಮ್ಮ ಮಂಚಂದ್ರ ಪಂಚಾಯತಿ ಜನತೆಗೆಲ್ಲ ನನ್ನ ನಮಸ್ಕರಿಸುತ್ತಾ, ಆದರೆ ನಮ್ಮ ಮ- ಅಂಕಸಂದ್ರ ಪಂಚಾಯತಿ ಅಷ್ಟು ಒಗ್ಗಟ್ಟು ಯಾವತ್ತೂ ನಮ್ಮ ಮಂಚಂದ್ರ ಪಂಚಾಯತಿ ಹಂಗೆ ಬರಬೇಕು. ಯಾಕೆಂದ್ರೆ ಅಂಕಸಂದ್ರ ಪಂಚಾಯತಿ ಜಾತಿ ಆಗಲಿ, ಇಲ್ಲ ಇನ್ನೊಂದಾಗಲಿ, ಇಲ್ಲ ಪಕ್ಷ ಆಗಲಿ, ಪಾರ್ಟಿ ಆಗಲಿ ಯಾವತ್ತೂ ನೋಡಿಲ್ಲ. ಅವರೊಂದು ಕೆಲಸ ಆಗಬೇಕು ಅಂದ್ರೆ ಯಾವತ್ತೂ ಅಷ್ಟು ಒಗ್ಗಟ್ಟಲ್ಲಿ ಮಾಡ್ತಾರೆ. ನಾವು ಅದು ಅಷ್ಟೇ ಒಗ್ಗಟ್ಟಲ್ಲಿ ನಮ್ಮ ಮಂಚಂದ್ರ ಪಂಚಾಯತಿ ಇವತ್ತೇನಿದೆಯೋ ಅದನ್ನ ನಾವು ಇದನ್ನ ಒಗ್ಗಟ್ಟಾಗಿ ಮಾಡಿದ್ರೆ ಸಕ್ಸಸ್ ಅಂತೂ ಅದೇ ಆಗ್ತೀವಿ ಅನ್ನೋದೊಂದು ಭರವಸೆ ಐತೆ. ಈಗ ನಮ್ಮ ಗುರೇಗೌಡರು ಹೇಳ್ದಂಗೆ ಒಂದ್ಸರಿ ಬಸ್ಸಲ್ಲೆಲ್ಲ ಹೋಗಿ ನಾವು ಅಷ್ಟಿಷ್ಟು ಹಿಂಸೆ ಪಡ್ಲಿಲ್ಲ. ಪೊಲೀಸ್ ತಾನೇ ನಮ್ಮನ್ನ ಬೇರೆ ರೂಟಿಗೆ ಕರ್ಕೊಂಡು ಹೋದ್ರು ನೀರಿನ ವಿಚಾರಕ್ಕೋಸ್ಕರ. ಕರ್ಕೊಂಡೋಗಿ ವನವಾಸ ಬಿದ್ದು ನಮ್ಮ ಮೇಲೆಲ್ಲ ಲಾಠಿ ಚಾರ್ಜ್ ಮಾಡಂಗಾಗಿ ಅವತ್ತು ಅಷ್ಟು ವನವಾಸ ಬಿದ್ದಿದೀವಿ. ನೀರಿನ ಇಂಥ ಅವಕಾಶ ಸಿಕ್ಕೈತೆ. ನಮ್ಮ ಮಂಚಲರ ಪಂಚಾಯತಿ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಅಂಕಸಂದ್ರ ಪಂಚಾಯತಿ ಅಂತ ಒಗ್ಗಟ್ಟು ನಮ್ಮ ಮಂಚಲರ ಪಂಚಾಯತಿಗೆ ಬಂದ್ರೆ ಯಾವತ್ತೂ ನಾವು ಸಕ್ಸಸ್ ಆಗದೇ ಆಗ್ತೀವಿ ಅನ್ನೋದೊಂದು ಭರವಸೆ ಇದೆ. ಹಾ, ಇದಂತೂ ಇವೆರಡು ಮಾತಾಡ್ತಿದ್ದೀನಿ. ನಮಸ್ಕಾರ.
ನಿಮಿಷ
ನಮ್ಮರೇ ತಮ್ಮ ನಮಗೆ ತೊಂದರೆ ಮಾಡಿದ್ರು.
ರಾಮಣ್ಣ, ನೀವು ಮಾತಾಡ್ರಿ.
ಹ್ಮ್ ಏ ರಾಮ, ನೀ ಮಾತಾಡೋ. ಇವನ್ ರಾಮನ ಪ್ರಸಾದ್ ಕ್ಯಾಂಡಿಡೇಟ್ ಇವನು ರಾಮ. ಏ ಮಾಡ್ತೀನಿ, ಎಲೆಕ್ಷನ್ ಮುಂದಕ್ಕೆ ಹಾಕಿದೀವಲ್ಲ, ಯಾರನ್ನ ಕೇಳಂಗಿಲ್ಲ.
ಹೇಳೋದೇನಂದ್ರೆ, ನಾವೊಬ್ಬ ಎಲೆಕ್ಷನ್ ಅಭ್ಯರ್ಥಿಯಾಗಿ ನಿಲ್ಬೇಕೆಂಬ ಆಕಾಂಕ್ಷೆ ಆಕಾಂಕ್ಷೆ
ರೀ ರೀ ಆಕಾಂಕ್ಷಿ. ಹಾ
ಆದ್ರೂ ಈಗ ನಾವೊಂದು ನೀರಾವರಿಗೆ ಹೋರಾಟ ಮಾಡ್ಬೇಕು ಅಂತ ನಮ್ಮ ಎರಡು ಪಂಚಾಯತ್ಗೆ ಹೋರಾಟ ಮಾಡಿ ಹೊರಟಿರೋದ್ರಿಂದ ನಮ್ಮ ಸಹಾಯ ಯಾವತ್ತೂ ಇದೆ. ನಾವು ಅಪ್ಲಿಕೇಶನ್ ಹಾಕಲ್ಲ. ಆದಷ್ಟು ಏಳನೇ ತಾರೀಕಿಂದ ಹನ್ನೊಂದನೇ ತಾರೀಕಿನ ಅಲ್ಲಿ ಬಂದು ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀವಿ.
ಹ್ಮ್
ಯಾರನ್ನು ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ ಹಾಕ್ದಂಗೆ ಎಲ್ಲರೂ ಹೋರಾಟ ಮಾಡಿ ಬಂದರೆ ಕನ್ವಿನ್ಸ್ ಮಾಡಿ ಅವ ಊರಾಗ ಅವ್ರವ್ರು ಹೋಗಿ ಎಲ್ಲರೂ ಒಂದು ಸಹಕಾರ ಮಾಡ್ಬೇಕು ಅಂತೇಳಿ ತಮ್ಮಲ್ಲೆಲ್ಲರ ಕೈಲೂ ಬೇಡ್ತೀನಿ. ಜಗಣ ಮಾತಾಡಿ, ಜಗಣ ನೀವು ಮಾತಾಡಿ.
ಹಾ ಲಿಂಗರಾಜಣ್ಣ ಕೂಗಿಲ್ಲ ಅವ್ರನ್ನ. ಲಿಂಗರಾಜಣ್ಣ ಕೂಗಿಲ್ಲ. ಲಿಂಗರಾಜಣ್ಣ
ಗಲಾಟೆ ಮಾಡ್ಬೇಡ್ರಪ್ಪ.
ಹ್ಮ್ ಅವ್ರೇನ್ ಕ್ಯಾಂಡಿಡೇಟ್ ಅಲ್ಪ, ಸುಮ್ಮನೆ ಅವ್ರಿಗೆ ಮಾಹಿತಿ ಇರ್ಲಿಲ್ಲ ಸುಮ್ಮನೆ.
ನಮ್ಮ ಮಂಚಿಂದರೆ ಪಂಚಾಯತಿ ಜನ ಇವತ್ತು ಎಲ್ಲ ಒಗ್ಗೂಡಿಸಿ ಎಲ್ಲ ಒಟ್ಟಿಗೆ ಸೇರಿ ನೀರಾವರಿ ಹೋರಾಟ ಕೊಟ್ಟಿರೋದಕ್ಕೆ ನಮ್ಮ ಧನ್ಯವಾದಗಳು. ಇಷ್ಟ ಹೇಳ್ತಾ ಮಾತು ಮುಗಿಸ್ತೇನೆ.
ಹ್ಮ್ ಆಯ್ತಪ್ಪ.
ಶಿವಣ್ಣ ಮಾತಾಡಿ, ನೀವು ನೀವು ಮಾತಾಡಿ. ಇಲ್ಲ, ನಿಮ್ಮೂರ್ ಪರ ಮಾತಾಡಿ ಸ್ವಲ್ಪ, ಬೇಕು ನೀವು ಮಾತಾಡಿ. ಮಂಜಣ್ಣ.
ಏಯ್ ಹಿಂಗ್ ಹಿಂಗ್ ಅನ್ಬೇಡ, ಹೇಳು. ಎಲ್ಲ ಓರಿ ನರಸಿಂಹಣ್ಣನ ಅದೇನ್ ಕೇಳ್ರಪ್ಪ ಒಂದ್ಸತಿ. ನರಸಿಂಹಣ್ಣ ನರಸಿಂಹಣ್ಣನ
ಅಣ್ಣ ಮಾತಾಡಿ ನೀವು.
ಈಗ ನಾವು
ಬೇಕಾಗಿರೋದು ನೀರು, ಇನ್ನೊಂದು ಯಾವ್ದು ಅಲ್ಲಿ ಯಾರು ಕೇಳಕ್ ಹೋಗ್ಬೇಕಷ್ಟೇ. ಈಗ ನಮಗೆ ನೀರು ನೀರು ಬಿಟ್ಟು ಆ ದನಿ ಮನೆ ಆಗಿಲ್ಲ, ಅದಾಗಿಲ್ಲ, ಅದಾಗಿಲ್ಲ, ಯಾವ್ದು ಪ್ರಸ್ತಾಪ ಮಾಡಬೇಡಿ. ಏನೈತೆ ನಮಗೆ ನೀರು ಬೇಕು, ನೀರು ಬೇಕು. ಮನೆ ಮನೆ ಆಮೇಲೆ ಕೇಳ್ಕೊಳ್ಳೋಣ. ಅಷ್ಟೇ ಕುಡಿಯೋ ನೀರು.
ಆತ್ಮೀಯ ರೈತ ಬಾಂಧವರೇ,
ನಿಮಿಷ ಎಲ್ಲ ಸೈಲೆಂಟ್ ಆಗಪ್ಪ.
ಈ ಹೋರಾಟ ಇವತ್ತಿಂದಲ್ಲ, ನಲವತ್ತು ವರ್ಷದಿಂದ ಹೋರಾಟ. ಇವತ್ತು ಅದಕ್ಕೊಂದು ಗುರಿ ಸಿಕ್ಕೈತೆ. ನಲವತ್ತು ವರ್ಷದ ಹೋರಾಟ ಇವತ್ತು ಗುರಿ ಕಾಣ್ತಿದ. ಅದಕ್ಕೆ ಕಾರಣಕರ್ತರು ಅಂಕಸಂದ್ರದ್ದು ಅಂತ ನಾನು ಹೇಳ್ತೀನಿ. ಇವತ್ತು ಗುರಿ ಗುರಿ ಕಂಡು ಹೊರಟಿದೀವಿ. ನಲವತ್ತು ವರ್ಷದ ಇತಿಹಾಸ. ಆಮೇಲೆ ಇದು ಸ್ವಲ್ಪ ಬೆಳಕಿಗೆ ಬರೋ ಕಾರಣ ಆಗಿದ್ದು ಕರಿಯಪ್ಪ. ಹೇಮಾವತಿ ನೀರು ಅಂತ ಹೊರಟಿದ್ದು ಕಿರಣ್ ಕಾಲದಲ್ಲಿ. ಅದನ್ನ ಮುಂದಕ್ಕೆ ತಗೊಂಡ್ಬಂದಿರೋ ಕರಿಯಪ್ಪ ತುಮಕೂರು ಡಿ ಸಿ ಆಫೀಸ್ ಕೂತ್ಕೊಂಡು ಏನೋ ಮಾಡಿ ಅಲ್ಲ. ತೀರಾ ಬೆಳಕಿಗೆ ಬಂದಿದ್ದು ಯಾವಾಗ ಅಂದ್ರೆ ಹೊಸಕೆರೆಗೆ ಎಂ ಬಿ ಪಾಟೀಲ್ ಮೀಟಿಂಗ್ ಮಾಡಿರಲ್ಲ, ಅವತ್ತು ಈ ಭಾಗದ ನೀರಾವರಿ ಅಂತ ಈಚೆ ಬಂತು. ಏನೂ ಆಗಿಲ್ಲ, ಅವ್ರು ಸಾಮಾನ್ಯ ಕಾರ್ಯಕರ್ತರು, ಸಾಮಾನ್ಯ ಕಾರ್ಯಕರ್ತರು. ಹೊಸಕೆರೆಯಲ್ಲಿ ಎಂ ಬಿ ಪಾಟೀಲ್ ಮೀಟಿಂಗ್ ಆಯ್ತು, ಈ ಭಾಗದ ನೀರಿನ ಆಹಾರ ಏನು ಅಂತ ಗೊತ್ತಾಯ್ತು. ಇಲ್ಲಿವರೆಗೂ ಗೊತ್ತಾಗಿರ್ಲಿಲ್ಲ. ಇಲ್ಲ, ಹಿಂದಿನ ಹೇಳಿದ್ರೆ ಮೂಲ ಗೊತ್ತಾಗೋದು.
ಏ ಮೂಲ ಎಲ್ಲರಿಗೂ ಗೊತ್ತೈತೆ ಈಗ. ಆಯ್ತು ಇಡ, ಸುಮ್ಮನೆ ಸುಮ್ಮನೆ ಇರಲ್ ಕಣ್ರಿ ಇಲ್ಲಿಂದ ಜನ. ನೀನು ಅವ್ರನ್ನ ಯಾಕೆ ಎಬ್ರಿಸ್ತೀಯಪ್ಪ ನೀನು ಅವ್ರನ್ನ? ಅದ್ ನೈನ್ಟೀನ್ ಫಾರ್ಟಿ ಸೆವೆನ್ ಮಾಡ್ಲದು.
ಮತ್ತೆ ಯಾವ ಹೋಗಿರ್ಲಿಲ್ಲ.
ಏ ಯಾರಿಗ್ ಗೊತ್ತಿಲ್ಲ ಅದು?
ಹೊರೆ ಪ್ರಚಾರ
ಹೊಸಕೆರೆದೆಲ್ಲ ಯಾರಿಗ್ ಗೊತ್ತಿಲ್ಲ?
ಇಲ್ಲ ಇಲ್ಲ, ಹೇಳಿ
ಮಾಡ್ತಿರ್ಲಿಲ್ಲ.
ಹ್ಮ್
ಏನೂ ಆಗಲ್ಲ.
ಏನ್ ಸರ್, ಅವತ್ತೇನಾಯ್ತು, ಹೊಸಕೆರೆ ಒಳಗೆ ಮಕ್ಕಳು ಕೆರೆ ಅನ್ನೋದು ಎರಡು ಅಕ್ಷರ ಕೆರೆ ಅನ್ನೋದು ಎರಡು ಅಕ್ಷರ ಇರ್ಲಿಲ್ಲ.
ತಿಳಿದ್ರೆ ಮಾತಾಡ್ಲಿ, ಅದ್ರಾಗ ತಪ್ಪೋ ರೈಟೋ ಮಾತಾಡ್ಲಿ, ತಪ್ಪು ಅಂತ ಯಾರೋ
ನೀವು ಫೈಲ್ ನೋಡಿದ್ರೆ ಬಿಟ್ಟರೆ ನಮಗೆ ಗೊತ್ತಿಲ್ಲ, ಕರಿಯಪ್ಪ ಅಂತ ಕೇಳಿ ಗೊತ್ತಿದೆ ಅದು.
ಈಗ ಇವಾಗಿನ ಮಾತಾಡ್ರಿ.
ಕೆರೆ ಅನ್ನೋ ಎರಡು ಅಕ್ಷರ ಹೋದ ಅವಾಗ ನಮ್ಮನ್ನ ಮೀಟ್ ನಾವು ಒಂದ್ ಕಡೆ ಸೇರ್ಕೊಂಡಿದ್ರೆ ಇನ್ನೊಂದ್ ಕಡೆ ಫಂಕ್ಷನ್ ಆಗ್ತಿತ್ತು, ಎಲ್ಲರಿಗೂ ಗೊತ್ತು. ನಮಗ್ ಕರೆದು ನಾವು ಬರ್ಲಿಲ್ಲ. ಅವಾಗ ಅಲ್ಲಿಗೆ ಬಂದ್ರೆ ಎಂ ಬಿ ಪಾಟೀಲ್ ಅವಾಗ ಫೈಲ್ ಕೊಟ್ಟಾಗ ಏನಪ್ಪಾ ಮೂವತ್ಮೂರಲ್ಲಿ ಕೆರೆ ಅಂತೀರಾ, ಹದಿಮೂರಲ್ಲಿ ಅನುಕೂಲ ಆಗುತ್ತೆ ಅಂತೀರಾ, ಹಳ್ಳ ಅಂತ ಐತೆ ಈಗ ಹೆಂಗೆ ಕೆರೆ. ಅವಾಗ ಕರಿಯಪ್ಪ ಫೈಲ್ ಕೊಟ್ರು.
ಬೇಕಾ ಮಾಡ್ತಾ ಇದೀವಪ್ಪ.
ಅವಾಗ ಅದು ಕೆರೆ ಅಂತ ಈಚೆ ಬಂದಿದ್ದು, ಎರಡು ಅಕ್ಷರ ಇರ್ಲಿಲ್ಲ ಫೈಲಲ್ಲಿ.
ಹಾಂ ಹಾಂ
ಅದೇನ್ ಮಾಡಿದ್ರು ಯಾರ ಮನೆ ಬೇಡ ವಿಷಯ ನಮ್ಗೆ ಇವಾಗ. ಆಮೇಲೆ ಎಂ ಬಿ ಪಾಟೀಲ್ ಅದು ಮೂವ್ ಮಾಡ್ತೀನಿ ಅಂತ ಮಾಡಿದ್ರು. ಆ ಮಧ್ಯದಲ್ಲಿ ಏನೋ ಆಯ್ತು, ಅದು ಬೇರೆ, ಅದು ನಿಂತೋಯ್ತು. ಇವಾಗ ಒಂದು ಅವಕಾಶ ಸಿಕ್ಕಿದೆ, ಎಲ್ಲರೂ ಒಂದ್ಮುಖವಾಗಿ ಹೋಗೋಣ, ನಮ್ಗೆ ಏನು ಬೇಡ ನೀರು ಮಾಡ್ಕೊಳ್ಳೋಣ.
ಹಾಂ ಅಷ್ಟು ಹೇಳ್ಬೇಕು ಈಗ.
ಆಮೇಲೆ ಇನ್ನೊಂದು, ಈಗ ಕೆಲವು ಊರ್ನೆಲ್ಲ ಬಂದಿಲ್ಲ ಅಂತವ್ರೆ.
ಅದೇ ಹೇಳ್ಬೇಕು ಮೇನ್ ಪಾಯಿಂಟ್, ಸುಮ್ಮನೆ ಅದೇ ಅದೇ ಹೇಳ್ಬೇಡ.
ಸಾಯಂಕಾಲ ತಡ್ರಿ, ಸಾಯಂಕಾಲ ಅವ ಊರ್ನೇ ಬಿಡಬಾಡಿ, ಈಗ ರಾಜಕೀಯ ಮಾಡಕ್ ಬಂದವ್ರೆ ಅಂದ್ರೆ ಇಡೀ ಪಂಚಾಯತ್ ಲೀಡರ್ಗಳು ಏನಿದೆ ಎಲ್ಲರೂ ಹೋಗೋಣ, ಪ್ರತಿಯೊಬ್ಬರು ಹೋಗೋಣ ಮನೇಲಿ, ಅವ್ರು ಮೀಟಿಂಗ್ ಕರೆಯೋಣ, ಅಲ್ಲಿ ಕನ್ವಿನ್ಸ್ ಮಾಡೋಣ. ಯಾಕೆಂದ್ರೆ ಆ ಊರ್ನ ಹೋಗಿ ಅವ್ರು ಹೇಳಕ್ ಹೋದಾಗ ಇವ್ನೇನೋ ಮಾಡಕ್ ಬಂದವನೆ ಅಂತಾರೆ. ಇವಾಗ ಇಲ್ಲೆಲ್ಲ ಜನ ಸೇರ್ಕೊಂಡಿರೋ ಹೊತ್ತಿಗೆ ನಮ್ಗೆ ಅವಕಾಶ ಇದೆ ಮಾತಾಡೋಕ್ಕೆ. ಬರೀ ಮಂಚಲಾರಿರಾಗಲಿ ಇಲ್ಲ ಜೋಗೇರಾಗಲಿ ಎರಡು ನೂರ ಸೇರ್ಕೊಂಡ್ರೆ ಅಂಗಸಂದ್ರ ಆಗ್ತಿರ್ಲಿಲ್ಲ, ಇದು ಪ್ರಚಾರ ಆಗ್ತಿರ್ಲಿಲ್ಲ. ಇವತ್ತಿನ ಸ್ಟಾರ್ಟ್ ಮಾಡಿ, ಹನ್ನೊಂದನೇ ತಾರೀಕು ಬಂದು ಒಂಬತ್ತನೇ ತಾರೀಕು ಕೂತ್ಕೊಂಡು ಬೇರೆ ಪ್ರಶ್ನೆ. ಪ್ರತಿ ಪ್ರತಿ ಊರಿನ ಇವತ್ತೇ ಹೋಗೋಣ,
ಒಂಬತ್ತರಿಂದ ನಾಳೆ ಒಂದೇ ದಿನ.
ಇವತ್ತು ಒಂದೇ ನೀವು ಇವತ್ತೇ ಹೋಗೋಣ ಮನೆಯ. ಯಾಕೆಂದ್ರೆ ನೀವಾಗಿ ಹೇಳ್ಬಿಟ್ಟು ನಡೆಯಲ್ಲ. ಆ ಪಂಚಾಯತಿ ಜನ ಹೇಳ್ಕೋಬೇಕು. ಊರೂರು ಹೋಗೋಣ, ಈಗ ಎಲೆಕ್ಷನ್ ಬಂದಾಗ ಹೋಗಿ ಎಲ್ಲರ ಮನೆ ಭಿಕ್ಷೆ ಬಿಡಬೇಕು ಸ್ವಾಮಿ ನಾವು. ಇದನ್ನ ಕನ್ವಿನ್ಸ್ ಮಾಡಿ ಇದ್ರ ಬಗ್ಗೆ ಹೋರಾಟ ಮಾಡೋಣ, ಎಲ್ಲ ಇದ್ರಲ್ಲಿ ಯಶಸ್ಸು ಮಾಡೋಣ ಅಷ್ಟೇ ನಾನು ಹೇಳೋದು.
ಹ್ಮ್ ಆಯ್ತು, ಓಕೆ, ಶಬಾಷ್ ಸುಖ, ಶಬಾಷ್, ಓಕೆ, ಶಬಾಷ್.
ಎಲ್ಲ ಬಿಟ್ಬಿಡೋಣ ನಾವು.
ಆ ನರಸಿಂಹಣ್ಣ ನರಸಿಂಹಣ್ಣ ಎಬ್ರು ಸರ್, ಅದೇನೋ ಹೇಳ್ತಿತ್ತು. ಹೇಳ ನರಸಿಂಹಣ್ಣ, ಅದೇನು?
ಮಾತಾಡ ನೀನ್ ಹೇಳ್ಬೇಕಪ್ಪ ನೀನು.
ಏ ನೀವು ಎದ್ದೇಳ್ರಿ. ಹಾಂ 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 ಇಲ್ಲ, ಯಾರು ಅವ್ರು?
ಹೆಚ್ಚು ಕರುಣೆ ಮಾತಾಡ.
ಅಪ್ಪ, ಕ್ಯಾಂಡಿಡೇಟ್ಗಳನ್ನ ಎಬ್ರಿಸ್ಬೇಕು ಮೈನು. ಏನು? ಓ, ಅದು ಬೇಕು ನಿನಗೆ ಮಗು ಬಾ ಅದೇ. ಏ ಬಾ ಬಾ ಸಮಣ, ಬಾ. ಬಿಡ್ರಿ, ಹಾ ಬಿಡ್ರಿ ಬಿಡ್ರಿ ಅವ್ರನ್ನ.
ಸ್ನೇಹಿತರೆ, ನನಗೆ ಸ್ವಲ್ಪ ಸೌಂಡ್ ಕಡಿಮೆ ಇದೆ, ಸೈಲೆಂಟಾಗಿ ನಾನೇನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇದು ಎರಡು ಸಾವಿರದ ಮೂರರಿಂದ ಹೋರಾಟ. ಎರಡು ಸಾವಿರದ ಮೂರು ಸ್ಯಾಂಕ್ಷನ್ ಆಗಿದೆ ನಮಗೆ ನೀರು. ಅಂದರೆ ಹಾಗಲವಾಡಿ, ಕರಿಬೆಟ್ಟ, ಹೊಸಕೆರೆ, ಮದ್ದಳ್ಳ ಇನ್ನೂರು ಎಮ್ ಸಿ ಎಫ್ ನೀರು. ಆದರೆ ಅದನ್ನು ತಗೊಳಕ್ಕಾಗಿರಲಿಲ್ಲ. ಏನೋ ಆಮೇಲೆ ನಿಮ್ಮದು ಎಲ್ಲ ಹೋರಾಟ ಆಗಿ ಬೆಂಗಳೂರಿಗೆಲ್ಲ ಹೋಗಿ ಬಂದು ಎಲ್ಲ ಮಾಡಿದ್ವಿ. ಇದನ್ನು ನಾವು ಶುರು ಮಾಡ್ಕೊಂಡು ಡಿ ಸಿ ಆಫೀಸ್ ಮುಂದೆ ಮುಷ್ಕರ ಹೂಡಿದ್ವಿ. ಒಂದೊಂದು ಪಂಚಾಯತಿನವರು ಒಂದೊಂದು ದಿವಸ ಹಾಕಿದ್ವಿ. ಅದು ಆಗಿ ಹೊಸಕೆರೆಗೆ ನಾವು ಶಿಫ್ಟ್ ಮಾಡಿದ್ವಿ ಲಾಸ್ಟ್ ಎರಡು ದಿವಸ ಇಲ್ಲಿ ಅಂತಂದರೆ ಅಲ್ಲಿ ಸ್ವಲ್ಪ ನಮಗೆ ಇದು ಸಿಕ್ತು, ಪ್ರೋತ್ಸಾಹ ಸಿಕ್ತು. ನಾವು ಬೇರೆ ಕಡೆ ಟೆಂಟ್ ಹಾಕಿ ಕೂತಿದ್ವಿ, ಅವ್ರದ್ದೇನೋ ಅಲ್ಲಿ ಮಾಡ್ಕೊಳ್ತಿದ್ರು.
ಎಲ್ಲ ಕೂತ್ಕೊಂತಾರೆ ಒಳಗೆ.
ಆಮೇಲೆ ಅವರು ಇಲ್ಲಿಗೆ ಬರಬೇಕು, ಇಲ್ಲ ನಾವು ನಿಲ್ತೀವಿ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡೋದಕ್ಕೆ ಪೊಲೀಸರು ಇಲ್ಲ ನಾವು ಕರ್ಕೊಂಬರ್ತೀವಿ ಅಂದರು.
ಕೊಡ ಹಂಗೆ.
ಅವಾಗಲೇ ಎಂ ಬಿ ಪಾಟೀಲು, ಆಮೇಲೆ ನಮ್ಮ ಜಯಚಂದ್ರ ಅವರು, ಎಂ ಪಿ ಅವರು, ಅವರೆಲ್ಲ ಅಲ್ಲಿಗೆ ಬಂದರು. ಬಂದಾಗ ನಾವು ಮನವರಿಕೆ ಮಾಡಿ ನಮ್ಮದು ಇದನ್ನು ಕೊಟ್ವಿ ಇಲ್ಲ. ಎಂ ಬಿ ಪಾಟೀಲ್ ಅವರು ನೋಡಿದರು. ನೋಡಿ ಆಮೇಲೆ ನೋಡೋಣಪ್ಪ ಇದನ್ನು ಇದು ಸ್ವಲ್ಪ ಚಾನಲ್ಲು ವೈಡನ್ ಆಗಬೇಕು, ಆದಾಗ ನಾನು ಏನಾದರೂ ಮಾಡ್ತೀನಿ ಅಂತ ಒಂದು ಹೇಳಿದ್ರು. ಸರಿ, ಆಮೇಲೆ ನಾವು ಹೋದ್ವಿ, ಎಂ ಬಿ ಪಾಟೀಲ್ ಮನೆಗೆ ಹೋದ್ವಿ. ಆ ಮನುಷ್ಯ ನಾವೇನು ಓಟ್ ಹಾಕಿಲ್ಲ ಏನಿಲ್ಲ, ಬಿಜಾಪುರ. ಆ ಮನುಷ್ಯ ಎಷ್ಟು ಆತ್ಮೀಯವಾಗಿ ಮಾತಾಡಿಸಿ ನಮಗೆ ಪ್ರೋತ್ಸಾಹ ಕೊಟ್ಟರು. ಆವಾಗಲೇ ಎಮ್ ಡಿ ಫೋನ್ ಮಾಡಿ, ನೋಡಿರಿ ಇವ್ರೇನು ಬಂದಿದ್ದಾರೆ, ಇವ್ರೇನು ಮಾಡಬೇಕು ಕೆಲಸ ಅಂತ ಹೇಳಿ ಅವ್ರು ನಮ್ಮನ್ನು ಕಳಿಸಿದ್ರು ಎಮ್ ಡಿ ಆಫೀಸ್ಗೆ.
ಹಲೋ
ನಾವು ಎಮ್ ಡಿ ಆಫೀಸ್ಗೆ ಹೋದಾಗ ಮಾತಾಡಿದ್ವಿ. ಅವರು ಎಮ್ ಡಿ ಅವರು ಅವರು ಸ್ವಲ್ಪ ಹೆಚ್ಚು ತಗೊಂಡ್ರು.
ಹಲೋ ಹಲೋ,
ಆ ಸ್ಟಾಫ್ನೆಲ್ಲ ಕರೆದು ಇದಾಗಬೇಕಪ್ಪ ಕೆಲಸ ಏನೇನು ಮಾಡಿದ್ದೀರ ಅಂತ ಕೇಳಿದಾಗ ಮಾಡಿ ಅಂತ ಹೇಳಿದರು.
ಬುಕ್ಕಂ ಬುಕ್ಕಂ ಬರ್ರಿ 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 ಬರ್ರಿ.
ಅವಾಗ ಅವರು ನಮಗೂ ಸಜೆಷನ್ ಕೊಟ್ಟರು, ಅಲ್ಲಿ ಎಮ್ ಡಿ ಆಗಿರೋರು, ನಾವು ಚಾನಲ್ ಓಪನ್ನಾಗಿ ತಗೊಂಡು ಹೋಗ್ಬೇಕು ಅಂತ ಹೇಳಿ.
ಒಂದ ಜಾಗಿಲ್ಲ ಮಾಡು.